ಒಮ್ಮೆ ಯೋಚನೆ ಮಾಡಿ, ಯಾವತ್ತೂ ಬದಲಾಗದೇ ಇರುವ ಅದೇ ಕೆಟ್ಟ ಕಾಲ. ಪ್ರತಿ ತ್ಯಾಗದ ಬಗ್ಗೆ ಯೋಚಿಸಿ. ಬಹುಶಃ ಯಾರಾದರೂ ಬಂದು ನಿಮಗಾಗಿ ವಿಷಯಗಳನ್ನು ಬದಲಾಯಿಸಬಹುದು.
ಏ, ನನ್ ಯಾವಾಗ್ಲೂ ಕರ್ಕೊಂಬಂದೆ?
ಇನ್ಯಾವನ ಕರ್ಕೊಂಡ್ ಬರ್ತಾನೆ? ನಿನಗೆ ಬೇಕಾಗಿರೋರನ್ನ ಕರ್ಕೊಂಡ್ ಬಂದೀನಿ, ಅಲ್ಲೋಡು.
ವಿಷಯಗಳು ಈಗ ಬದಲಾಗಿವೆ. ನಮ್ಮ ಚಾಲಕರು ಕಮಿಷನ್ ಇಲ್ಲದೆ ಪ್ರತಿ ಪೈಸೆಯನ್ನು ಪಡೆಯುವಂತೆ ಬದಲಾಗಿದೆ. ಹೆಚ್ಚು ರೈಡ್ಗಳನ್ನು ತೆಗೆದುಕೊಂಡು ಜಾಸ್ತಿ ಗಳಿಸುವ ರೀತಿಯಂತೆ ಬದಲಾಗಿದೆ. ನಾವು ನಿಜವಾದ ಹೀರೋಗಳನ್ನು, ನಮ್ಮ ಆಟೋ ಚಾಲಕರನ್ನು ಆಚರಿಸುವ ಪರಿಸರಕ್ಕೆ ಈಗ ಬದಲಾಗಿದೆ. ಒಂದು ಹೊಸ ಅರಳುವಿಕೆಯ ಕಾಲ ಬಂದಿದೆ. ನಮ್ಮ ಸಾರಥಿ ಸಂಗಮ. ನಮ್ಮ ಟಾಪ್ ಐನೂರು ಚಾಲಕರನ್ನು ನಾವು ಆಚರಿಸುವ ಸಂಭ್ರಮ. ನಮ್ಮ ಸಾರಥಿ ಸಂಗಮ, ನಮ್ಮ ಯಾತ್ರೆಯ ಟಾಪ್ ಐನೂರು ಚಾಲಕರಿಗೆ ನಾವು ಕೊಡುವ ನಮನಗಳು. ಇಪ್ಪತ್ತೈದನೇ ತಾರೀಕು ಫೆಬ್ರವರಿ ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ. ಸ್ಥಳ ಬಾಲ್ಡ್ವಿನ್ ಇಂಟರ್ನ್ಯಾಷನಲ್ ಸ್ಕೂಲ್, ಹೊಸೂರು ರಸ್ತೆ, ರಿಚ್ಮಂಡ್ ಟೌನ್, ಬೆಂಗಳೂರು.